Hi, welcome back to my channel ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಶುರು ಮಾಡೋಣ. ninna jothe nanna kathe ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡೋದು, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತಂದರೆ, ಅಜಿತ್ ಬೆಳಗ್ಗೆ ಎದ್ಬಿಟ್ಟು ಅಕ್ಕಪಕ್ಕ ನೋಡ್ತಾನೆ, ಭೂಮಿ ಇರೋದಿಲ್ಲ. ಸೊ ಇಷ್ಟು ಬೇಗ ಎದ್ದೋಗ್ಬಿಟ್ಟು ಎಷ್ಟು ಕೆಲಸ ಮಾಡ್ತಾ ಇರ್ತಾಳೆ, ಮನೆಯವ್ರ ಮೆಚ್ಚುಗೆ ಎಷ್ಟು ಚೆನ್ನಾಗಿ ಪಡ್ಕೊತಾಳೆ ಇವಳು, ಎಷ್ಟು ಒಳ್ಳೆ ಹುಡುಗಿ, ಇಂಥವಳ ಜೊತೆಗೆ ನಾನು ಇರಬೇಕು ಅನ್ನಿಸ್ತೈತೆ, ಕೊನೆವರೆಗೂ ಭೂಮಿ ಜೊತೆಗೆ ಇರಬೇಕು ಅಂತ ಅಂದ್ಬಿಟ್ಟು ನೆನಪಿಸ್ಕೊತಾ ಇರ್ತಾನೆ. ಮೊಬೈಲಲ್ಲಿ ಅವಳ ಫೋಟೋ ನೋಡ್ಬಿಟ್ಟು ದೇವ್ರ ಹತ್ರ ಕೂಡ ಕೇಳ್ಕೊತಾ ಇರ್ತಾನೆ, thanks ದೇವ್ರೆ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಅವರಮ್ಮ ಬೆಡ್ರೂಮಿಗೆ ಬರ್ತಾರೆ. ಅಜಿತ ಏನು ಮಾಡ್ತಾ ಇದೀಯಾ, ಎದ್ಯಾ, ಭೂಮಿಯಲ್ಲಿ ಅಂತ ಅಂದ್ಬಿಟ್ಟು. ಅವನು, ಅಮ್ಮ ಭೂಮಿ ಕೆಳಗಡೆ ಇಲ್ವಾ, ನಾನು ಕೆಳಗಡೆ ಇದ್ದಾಳೆ ಅಂತ ಅಂದ್ಕೊಂಡೆ, ಭೂಮಿ ಇಲ್ಲ ಅಮ್ಮ, ಅಕ್ಕಪಕ್ಕ ನೋಡಿದೆ ಅವಳಿಲ್ಲ ಅಂತ ಅಂದ್ಬಿಟ್ಟು ಅಜಿತ್ ಹೇಳಿದಾಗ, ಇಲ್ಲ ಕಣೋ ಕೆಳಗಡೆನೂ ಬಂದಿಲ್ಲ, ಎಲ್ಲೋದ್ಲು, ಸ್ನಾನಕ್ಕೇನಾದರೂ ಹೋಗಿದ್ದಾಳೇನೋ ಅಂತ ಅಂದ್ಕೊಂಡೆ, ರಂಗೋಲಿ ಕೂಡ ಹಾಕಿಲ್ಲ, ಪೂಜೆ ಕೂಡ ಮಾಡಿಲ್ಲ, ಇನ್ನೂ ಎಲ್ಲೋದ್ಲು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಅಜಿತ್ ಅವರಮ್ಮ ಸಂಗೀತ ಹೇಳಿದಾಗ ಅವನೇನು ಮಾಡ್ತಾನೆ, ನೀನು ನೋಡ್ತಾ ಇರ್ತಾನೆ, ಒಂದು ಫೋನಾದರೂ ಮಾಡಿ ನೋಡು ಭೂಮಿ ಫೋನ್ಗೆ ಅಂತ ಅಂದಾಗ ಅಜಿತ್ ಫೋನ್ ಮಾಡ್ತಾನೆ. ಫೋನ್ ನೋಡಿದ್ರೆ ಅಲ್ಲೇ ರಿಂಗ್ ಆಗ್ತಾ ಇರುತ್ತೆ ಪಕ್ಕದಲ್ಲಿ. ಅವಳು ಫೋನ್ ಕೂಡ ತಗೊಂಡೋಗಿರೋದಿಲ್ಲ, ಫೋನ್ನು ಕೂಡ ಬಿಟ್ಟೋಗ್ಬಿಟ್ಟಿರ್ತಾಳೆ. ಅಜಿತ್ಗೆ ಸ್ವಲ್ಪ ಗಾಬರಿ ಆಗುತ್ತೆ, ಅವರ ಅಮ್ಮನಿಗೂ ಕೂಡ ಗಾಬರಿ ಆಗುತ್ತೆ, ಏನಾಯಿತು ಏನು ಎಲ್ಲೋದ್ಲು ಅಂದ್ಬಿಟ್ಟು. ಲಕ್ಷ್ಮಿ ಅಕ್ಕಂಗೆ ಒಂದು ಫೋನ್ ಮಾಡಿ ನೋಡ್ತೀನಿ, ಅವ್ರ ಮನೆಗೆ ಏನಾದರೂ ಹೋಗಿರ್ಬೋದು ಅಂತ ಅಂದ್ಬಿಟ್ಟು ಲಕ್ಷ್ಮಿ ಅಕ್ಕಂಗೆ ಭೂಮಿ ಮೊಬೈಲಿಂದನೇ ಫೋನ್ ಮಾಡಿದಾಗ ಅವ್ರೇನು ಮಾಡ್ತಾರೆ, ಏನಕ್ಕೆ ಭೂಮಿ ಫೋನ್ ಮಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಫೋನ್ ಪಿಕ್ ಮಾಡ್ತಾರೆ. ಫೋನ್ ಪಿಕ್ ಮಾಡಿದಾಗ ಭೂಮಿ ನಿಮ್ಮ ಮನೆ ಕಡೆಗೆ ಏನಾದರೂ ಬಂದಿದ್ಲಾ, ಮನೇಲೆಲ್ಲೂ ಕಾಣಿಸ್ತಾ ಇಲ್ಲ ಅಂತ ಹೇಳಿದಾಗ, ಅಯ್ಯೋ ಅವ್ರು ತುಂಬ ಗಾಬರಿ ಆಗ್ಬಿಟ್ಟು, ಅಯ್ಯೋ ಏನು ಹೇಳ್ತಾ ಇದ್ದೀರಾ ಸಾಹೇಬ್ರೆ, ನಮ್ಮನೆ ಕಡೆಗೆ ಭೂಮಿ ಬಂದಿಲ್ಲ, ಫೋನು ಮಾಡಿಲ್ಲ ಅವಳು ಅಂತ ಅಂದ್ಬಿಟ್ಟು ಲಕ್ಷ್ಮಿ ಅಕ್ಕ ಹೇಳ್ತಾರೆ. ಸೊ ಅಷ್ಟರಲ್ಲಿ ಮನೆಯವರೆಲ್ಲರೂ ಗಾಬರಿ ಪಟ್ಕೊಂಡು ಎಲ್ಲೋದ್ಲು ಎಲ್ಲೋದ್ಲು ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಎಲ್ಲರೂ ಕೂಡ ಒಂದೊಂದು ಕಡೆ ಹುಡುಕ್ಬೇಕು ಅಂತ ಹೇಳ್ಬಿಟ್ಟು ಮಾತಾಡ್ಕೊತಾ ಇರ್ತಾರೆ, ಅಲ್ಲಿ ನೋಡೋಣ ಇಲ್ಲಿ ನೋಡೋಣ ಅಂದ್ಬಿಟ್ಟು. ಲಕ್ಷ್ಮಿ ಅಕ್ಕ ಅವ್ರ ಜೊತೆಗೆ ಅವರು ಕೂಡ ಮಾತಾಡ್ಬಿಟ್ಟು ಅವರು ಕೂಡ ಅಲ್ಲಿ ಎಲ್ಲ ಕಡೆ ಹುಡ್ಕೋಕೆ ಶುರು ಮಾಡ್ತಾರೆ. ಅಜಿತ್ತು ಎಲ್ಲ ಕಡೆಗೂ ಫೋನ್ ಮಾಡಿ ಕೇಳ್ತಾ ಇರ್ತಾನೆ, ಎಲ್ಲೋದ್ಲು ಏನು ಭೂಮಿಗೆ ಏನಾಯಿತು ಅಂತ ಅಂದ್ಬಿಟ್ಟು ಅದೇ ಟೆನ್ಷನಲ್ಲಿರ್ತಾರೆ. ಅಷ್ಟರಲ್ಲಿ ನಚಿಕೇತ್ ಬಂದ್ಬಿಟ್ಟು, ಅಲ್ಲ ಬ್ರೋ, ಅದಕ್ಕೆ ಎಲ್ಲೂ ಹೊರಗಡೆ ಹೋಗಿರೋದಿಲ್ಲ, ಇಲ್ಲೇ ಎಲ್ಲಾದರೂ ಇರ್ತಾರೆ, ಇಷ್ಟೊಂದು ಗಾಬರಿ ಆಗೋ ಅವಶ್ಯಕತೆ ಏನಿದೆ, ಅವ್ರೇನು ಚಿಕ್ಕ ಮಗುನ ಅಂತ ಅಂತ ನಚಿಕೇತ್ ಕೇಳಿದಾಗ, ಇಲ್ಲ ನಚಿ, ಇದೊಂದು ದೊಡ್ಡ ಗಾಬರಿ ಆಗುವಂಥ ವಿಚಾರನೇ, ಯಾಕೆ ಅಂತಂದರೆ ಭೂಮಿ ಮೇಲೆ ಸುಮಾರು ಸತಿ ಅಟ್ಯಾಕ್ಸ್ಗಳು ನಡೆದಿದೆ, ಭೂಮಿಗೆ ಒಂದು ಸಲ ಅಲ್ಲ ತುಂಬ ಸಲ ಅವಳ ಪ್ರಾಣಕ್ಕೆ ಧಕ್ಕೆ ಬರುವಂಥ ಕೆಲಸಗಳಾಗಿದೆ ಅಂತ ಅಂದ್ಬಿಟ್ಟು ನಚಿಕೇತ್ ಕೇಳಿದಾಗ, ಅಷ್ಟರಲ್ಲಿ ಅವರಮ್ಮ ಎಲ್ಲರೂ ಹೌದು ಕಣೋ ಈ ಥರ ಆಗೋಗ್ಬಿಟ್ಟಿತ್ತು, ಪಾಪ ಭೂಮಿ ಎಲ್ಲಿದ್ದಳೋ ಏನೋ ಅವಳಿಗೆ ಏನಾಗಿದೆಯೋ ಅನ್ನೋದೇ ದೊಡ್ಡ ಟೆನ್ಷನ್ ಆಗ್ತೈತೆ, ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಎಲ್ಲರೂ ಗಾಬರಿ ಪಡ್ತಾ ಇರ್ತಾರೆ, ಗಾಬರಿಯಿಂದ ಇರ್ತಾರೆ. ಅಷ್ಟರಲ್ಲಿ ಶ್ರವಣ್ ಅವರು ಕೂಡ ಎಲ್ಲೋದ್ಲು ಭೂಮಿ, ಎಲ್ಲಾದರೂ ಹುಡುಕ್ಬೇಕಾಗಿತ್ತು, ಎಲ್ಲ ಕಡೆಗೂ ಇನ್ಫಾರ್ಮ್ ಮಾಡಬೇಕಾಗಿತ್ತು ಅಂತ ಹೇಳಿದಾಗ, ಹೌದು, ಯಾವುದೇ ಕಾರಣಕ್ಕೂ ಭೂಮಿ ಹುಡುಕ್ಬೇಕು, ಭೂಮಿ ಎಲ್ಲೋದ್ಲು ಅಂತ ಅಂದ್ಬಿಟ್ಟು ನಾವು ಹುಡುಕ್ಲೇಬೇಕು ಅಂತ ಅಂದ್ಬಿಟ್ಟು ಹೇಳ್ದಾಗ ನಚ್ಚಿ ಮತ್ತೆ ಕೇಳಿದಾಗ ಏನಾಯಿತು ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಅವಳ ಮೇಲೆ ಅಟ್ಯಾಕ್ ಮಾಡಿದ್ದಂಥ ಸನ್ನಿವೇಶಗಳನ್ನೆಲ್ಲ ನಚಿಕೇತ್ಗೆ ಹೇಳ್ತಾನೆ. ಒಂದು ಸಲ ರೌಡಿಗಳು ಬಂದು ಅವಳನ್ನ ಹೊಡಿಯೋಕ್ಕೆ ಪ್ರಯತ್ನ ಪಟ್ಟಿದ್ದಾಗಿರ್ಬೋದು, ಸೊ ಅದಾದಮೇಲೆ ಅವಳು ನೀರಲ್ಲಿ ಬೀಳ್ಸಿರೋದಾಗಿರ್ಬೋದು, ಈ ಥರ ಹಲವಾರು ವಿಷಯಗಳು, ಹಲವಾರು ಸಲ ಅವಳ ಪ್ರಾಣಕ್ಕೆ ಅಪಾಯ ಬರುವಂಥ ಘಟನೆಗಳು ನಡೆದಾಗ ಏನಾಗಿತ್ತು ಅಂದ್ಬಿಟ್ಟು ನಚಿಕೇತ್ಗೆ ಅಜಿತ್ ಹೇಳ್ತಾ ಹೋಗ್ತಾನೆ. ಇದನ್ನೆಲ್ಲ ಕೇಳಿಸ್ಕೊಂಡಂಥ ಮನೆಯವರು ಕೂಡ ಈ ಸಲನೂ ಏನಾದರೂ ಆಗ್ಬಿಟ್ಟಿದ್ಯೇನೋ ಭೂಮಿಗೆ, ಭೂಮಿ ಪ್ರಾಣಕ್ಕೆ ಏನಾದರೂ ಅಪಾಯ ಆಗ್ಬಿಟ್ಟಿದ್ಯೇನೋ ಅಂತ ಅಂದ್ಬಿಟ್ಟು ತುಂಬಾ ಗಾಬರಿ ಪಡ್ತಾ ಇರ್ತಾರೆ. ಅದೇ ರೀತಿ ಮೊನ್ನೆ ಇದ್ರ ದಿವಸ ಕೂಡ ದಸರಾದಲ್ಲಿ ಕೂಡ ಅವಳಿಗೆ ಬೆಂಕಿ ಹಚ್ಚೋಕ್ಕೆ ಪ್ರಯತ್ನ ಪಟ್ಟಿದ್ದು ಅಂಥದ್ದೆಲ್ಲ ಕೆಲವೊಂದು ವಿಚಾರಗಳನ್ನೆಲ್ಲ ನಚಿಗೆ ಹೇಳಿದಾಗ ಅವನಿಗೂ ಕೂಡ ಸರಿ ಅನಿಸುತ್ತೆ. ಆವಾಗ ಎಲ್ಲರೂ ಹೇಳ್ತಾರೆ, ಇಲ್ಲ ಎಲ್ಲರೂ ಸೇರ್ಕೊಂಡು ಅದಕ್ಕೆ ನಾವು ಹುಡ್ಕೊಳ್ಳೋಣ ಅಂದ್ಬಿಟ್ಟು ನಚ್ಚಿ ಕೂಡ ಹೇಳ್ತಾನೆ. ಸೊ ಇದನ್ನೆಲ್ಲ ನೋಡಿದಂಥ ದೇವಯಾನಿ ಯೋಚನೆ ಮಾಡ್ತಾ ಇರ್ತಾಳೆ, ಏನು ಇದು, ಇದ್ರಲ್ಲಿ ನಿಂದೆಲ್ಲ ಏನು ಕೈವಾಡ ಇಲ್ಲ ಅಲ್ವಾ ಅಂತ ಅಂದ್ಬಿಟ್ಟು ಪಕ್ಕದಲ್ಲಿದ್ದಂಥ ಮನಸ್ವಿನ ಕೇಳ್ತಾ ಇರ್ತಾಳೆ. ಏನು ಹೇಳ್ತಾ ಇದ್ದೀರಾ ನೀವು, ಖಂಡಿತ ಇಲ್ಲ ಅಂದ್ಬಿಟ್ಟು. ಅಷ್ಟರಲ್ಲಿ ಅಜಿತ್ ಏನು ಮಾಡ್ತಾನೆ, ಅತ್ತೆ ಇದ್ರಲ್ಲಿ ನಿಮ್ಮದೇನು ಕೈವಾಡ ಇಲ್ಲ ತಾನೇ ನೀ ಅಂತ ಅಂದ್ಬಿಟ್ಟು ಅತ್ತೆ ಕೇಳಿದಾಗ ಅವಳು ಏನು ಮಾತಾಡ್ತಾ ಇದೀಯ ಅಜಿತ್, ನಾನು ಇದರಲ್ಲಿ ಯಾವುದೇ ಕಾರಣಕ್ಕೂ ಇನ್ವಾಲ್ವ್ ಆಗಿಲ್ಲ, ನನಗೇನು ಗೊತ್ತಿಲ್ಲ ಇದ್ರ ಬಗ್ಗೆ ಅಂತ ಅಂದ್ಬಿಟ್ಟು ದೇವಯಾನಿ ಹೇಳ್ತಾರೆ. ಅದಾದಮೇಲೆ ಶ್ರವಣ್ ಕೂಡ ಇಲ್ಲ ಹುಡುಕ್ಬೇಕು ಅವಳನ್ನ, ಯಾವುದೇ ಕಾರಣಕ್ಕೂ ಎಲ್ಲೂ ಹೊರಗಡೆ ಹೋಗ್ದಿರೋ ಥರ ಇದು ಮಾಡಬೇಕು ಅಂತ ಅಂದ್ಬಿಟ್ಟು ಶ್ರವಣ್ ಹೇಳಿದಾಗ ಅಜಿತ್ತು ಸರಿ ಆಯಿತು, ಇವಾಗ ಫಸ್ಟು ನಾವು CC camera check ಮಾಡೋಣ, CC ಕ್ಯಾಮ್ರಾದಲ್ಲಿ ನೋಡೋಣ ಏನಾಗಿದೆ ಏನು ಅಂತ ಸ್ವಲ್ಪ ಐಡಿಯಾ ಏನಾದರೂ ಸಿಗುತ್ತೆ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗ್ಬಿಟ್ಟು CC camera ತೊಗೊಂಬರ್ತಾನೆ. ಇವ್ರು ನೋಡ್ತಾ ಇರೋದು, ಇವ್ರು ನಡೀತಾ ಇರೋದು, ಇವ್ರ ಗಾಬರಿಗಳನ್ನೆಲ್ಲ ನೋಡಿಬಿಟ್ಟು ಮನಸ್ವಿ ಮತ್ತು ದೇವಯಾನಿ ಕೂಡ ಏನಾಗಿದೆ ಅನ್ನೋ ಕ್ಯೂರಿಯಾಸಿಟಿಲಿ ನೋಡ್ತಾ ಇರ್ತಾರೆ. ಯಾಕೆಂದರೆ ಅವ್ರಿಗೆ ಇದ್ರ ಬಗ್ಗೆ ಏನೂ ಗೊತ್ತಿರೋದಿಲ್ಲ. ಸೊ CC camera check ಮಾಡಿದಾಗ ಕರೆಕ್ಟಾಗಿ ಮಧ್ಯರಾತ್ರಿ 1 ಗಂಟೆಗೆ ಭೂಮಿ ಮನೆಯಿಂದ ಹೋಗಿರ್ತಾಳೆ. ಸೊ ಸೈಕಲ್ ಪಂಚರ್ ಆಗಿದೆ ಅಂತ ನೋಡಿ ಕೂಡ ಸೈಕಲ್ನ ತೊಗೊಂಡೇ ನಡ್ಕೊಂಡೇ ಹೋಗ್ತಾಳೆ. ಸ್ವಲ್ಪ ಹೋಗ್ಬೇಕಾದ್ರೆ ಗಾಬರಿಯಿಂದ ಇರ್ತಾಳೆ. ಅದನ್ನೆಲ್ಲ ನೋಡಿದಂತಹ ಅಜಿತ್ ಆಗಿರ್ಬೋದು, ನಚಿಕೇತ್ ಎಲ್ಲರೂ ಅದಕ್ಕೆ ಹುಡುಕ್ಬೇಕು ಅಂದ್ಬಿಟ್ಟು ಅಜಿತ್ ಏನು ಮಾಡ್ತಾನೆ, ಅವರ ಪೊಲೀಸ್ ಸ್ಟೇಷನ್ ಅಸಿಸ್ಟೆಂಟಿಗೆ ಫೋನ್ ಮಾಡಿಬಿಟ್ಟು ಎಲ್ಲ ಕಡೆಗೂ ಮಂಡ್ಯದಲ್ಲಿರುವಂಥ ಎಲ್ಲ ಸ್ಟೇಷನ್ಗಳಿಗಾಗಿರ್ಬೋದು ಮತ್ತು ಎಲ್ಲ ಕಡೆಗೂ ಕವರ್ ಮಾಡಿ ಫುಲ್ಲು ಭೂಮಿ ಕಾಣಿಸ್ತಾ ಇಲ್ಲ, ಭೂಮಿ ಎಲ್ಲೋಗಿದ್ದಾಳೆ ಅನ್ನೋದು ಗೊತ್ತಾಗಬೇಕು ಅಂತ ಅಂದ್ಬಿಟ್ಟು ಎಲ್ಲ ಕಡೆಗೂ ಇನ್ಫಾರ್ಮೇಷನ್ ಕಳಿಸ್ತಾರೆ. ಹಾಗೆ ನಚಿಕೇತ್ ಆಗಿರ್ಬೋದು, ಶ್ರವಣ್ ಆಗಿರ್ಬೋದು ಮತ್ತು ಅಜಿತ್ 3 ಜನನೂ ಭೂಮಿ ಹುಡ್ಕಕ್ಕೆ ಶುರು ಮಾಡ್ತಾರೆ. ಎಲ್ಲ ಕಡೆ ಸಿಕ್ಕಿದ ಕಡೆ ಅವಳ ಫೋಟೋ ತೋರಿಸ್ಬಿಟ್ಟು ಇವಳು ಇವ್ರನ್ನೆಲ್ಲಾದರೂ ನೋಡಿದ್ರ, ಇವ್ರನ್ನ ನೋಡಿದ್ರ ಅಂತ ಅಂದ್ಬಿಟ್ಟು ಕೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಲಕ್ಷ್ಮಿ ಅಕ್ಕ ಕೂಡ ಎಲ್ಲರೂ ಕಡೆ ಎಲ್ಲೆಲ್ಲಿ ಸಿಗುತ್ತೋ, ಅವಳು ಎಲ್ಲೆಲ್ಲಿ ಓಡಾಡ್ತಾ ಇರ್ತಾಳೆ, ಎಲ್ಲಿ ಹೋಗಿ ಬರ್ತಾಳೆ, ಎಲ್ಲರ ಹತ್ರನೂ ಕೂಡ ಭೂಮಿ ಫೋಟೋ ತೋರಿಸ್ಬಿಟ್ಟು ಭೂಮಿ ಎಲ್ಲ ಬಂದಿದ್ಲ, ಇವ್ರನ್ನ ನೋಡಿದ್ರ, ಎಲ್ಲಾದರೂ ಸಿಕ್ಕಿದ್ದಾರ ಇವರು ಅಂತ ಅಂದ್ಬಿಟ್ಟು ಎಲ್ಲ ಕಡೆಗೂ ಕೂಡ ಹೇಳ್ತಾ ಇರ್ತಾರೆ. ಸೊ ಇವನು ಯಾರೋ ಅಜಿತ್ತು ಕೂಡ ತುಂಬ ಟೆನ್ಷನಲ್ಲಿ ಹುಡುಕ್ತಾ ಇರ್ತಾನೆ. ಹಾಗೆಯೇ ಅವ್ರ ಅಮ್ಮನ ನೋಡೋಕೆ ಏನಾದರೂ ಹೋಗ್ಬಿಟ್ಟಿದ್ದಾಳ ಏನು ಕತೆ ಅಂದ್ಬಿಟ್ಟು ಜೈಲಿಗೆ ಕೂಡ ಕಾಲ್ ಮಾಡಿಬಿಟ್ಟು ಕೇಳಿದಾಗ ಯಾರೂ ಬಂದಿಲ್ಲ, ಆ ಥರದ್ದು ಬಂದಿದ್ದರೆ ಹೇಳ್ತೀವಿ ಅಂತ ಅಂದ್ಬಿಟ್ಟು ಜೈಲವ್ರು ಕೂಡ ಹೇಳ್ತಾರೆ. ಸೊ ಅದಾದಮೇಲೆ ಶ್ರವಣ್ ಆಗಿರ್ಬೋದು, ನಚಿ ಆಗಿರ್ಬೋದು, ಅವರು ಕೂಡ ಸಿಕ್ತವ್ರ ಹತ್ರ ಫೋನ್ ತೋರಿಸಿ, ಫೋಟೋಸ್ ತೋರಿಸಿ ಎಲ್ಲರೂ ಕೇಳ್ತಾ ಇರ್ತಾರೆ, ಭೂಮಿ ಸಿಕ್ಕಿದ್ಲಾ, ಭೂಮಿ ಎಲ್ಲಾದರೂ ನೋಡಿದ್ರ ಭೂಮಿನ ಅಂತ ಅಂದ್ಬಿಟ್ಟು. ಸೊ ಅಷ್ಟರಲ್ಲಿ ಅವರಮ್ಮ ಪದೇ ಪದೇ ಕಾಲ್ ಮಾಡ್ತಾ ಇರ್ತಾರೆ, ಫೋನ್ ಪಿಕ್ ಮಾಡೋದಿಲ್ಲ. ಶ್ರವಣ್ಗೆ ಕಾಲ್ ಮಾಡಿಬಿಟ್ಟು ಅಜಿತ್ಗೆ ಎಷ್ಟು ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಭೂಮಿ ಸಿಕ್ಕಿದ್ಲ ಶ್ರವಣ್ ಏನು ಅಂದಾಗ, ಅಕ್ಕ ಅವ್ನು ಫುಲ್ ಟೆನ್ಷನ್ ಆಗಿದೆ, ನೀನು ಪದೇ ಪದೇ ಫೋನ್ ಮಾಡಿಬಿಟ್ಟು ಹಿಂಸೆ ಕೊಡಬೇಡ, ನಾವೇ ಸಿಕ್ಕಿದ್ರೆ ಕಾಲ್ ಮಾಡಲ್ವಾ ಅಂದ್ಬಿಟ್ಟು ಫೋನ್ ಕಟ್ ಮಾಡಿಬಿಡ್ತಾನೆ ಶ್ರವಣು. ಸೊ ಇವಳು ಗಾಬರಿಯಿಂದ ಅಳ್ಕೊಂಡು ಈ ಥರ ಅಂದರು ಅಂತ ಅಂದ್ಬಿಟ್ಟು ಅಜ್ಜಿ ಹತ್ರ ಮತ್ತು ಗಂಡನ ಹತ್ರ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಲಕ್ಷ್ಮಿ ಅಕ್ಕ ಏನು ಮಾಡ್ತಾಳೆ, ಅವಳು ಭೂಮಿ ರೆಗ್ಯುಲರಾಗಿ ತರಕಾರಿ ತೊಗೊಳ್ಳೋ ಅಂತ ಅಂಗಡಿ ಹತ್ರ ಹೋಗ್ಬಿಟ್ಟು ಭೂಮಿನ ನೋಡಿದ್ರ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಹಾಂ ನೋಡಿದೆ ಅಂತ ಹೇಳ್ದಾಗ, ರಾತ್ರಿ ನೋಡಿದೆ ಇವ್ರನ್ನ ಅಂತ ಭೂಮಿ ನೋಡಿದೆ ಅಂತ ಹೇಳಿದಾಗ ಅವಳು ತಕ್ಷಣ ಫೋನ್ ಮಾಡಿಬಿಟ್ಟು ಅಜಿತ್ಗೆ ಹೇಳ್ತಾಳೆ, ಸಾಹೇಬ್ರೆ ಹಿಂಗೆ ಅವಳು ರೆಗ್ಯುಲರಾಗಿ ತರಕಾರಿ ತಗೊಳ್ಳೋ ಹತ್ರ ನೋಡಿದ್ರಂತೆ, ಆ ತರಕಾರಿ ಮಾರೋ ಅಣ್ಣ ಹೇಳಿದ್ರು ಅಂದ್ಬಿಟ್ಟು. ಅಷ್ಟರಲ್ಲಿ ಇವನೇನು ಮಾಡ್ತಾನೆ, ಎಲ್ರಿಗೂ ಫೋನ್ ಮಾಡಿಬಿಟ್ಟು, ಅಂದರೆ ಶ್ರವಣ್ಗೆ ಮತ್ತು ನಚಿಗೆ ಫೋನ್ ಮಾಡಿಬಿಟ್ಟು ಇಲ್ಲಿಗೆ ಬರ್ರಿ, ಹಿಂಗೆ ತರಕಾರಿ ತಾಳ ಹತ್ರ ಮನೆ ಹತ್ರನೇ ಅಲ್ಲೇನೋ ಭೂಮಿ ನೋಡಿದ್ರಂತೆ, ಅಲ್ಲಿ ವಿಚಾರಿಸೋಣ ಅಂತ ಹೇಳಿದಾಗ ಎಲ್ಲರೂ ಬಂದ್ಬಿಟ್ಟು ಅವ್ರನ್ನ ವಿಚಾರಿಸಿದಾಗ ಹೌದು ರಾತ್ರಿ ಬಂದಿದ್ದರು, ಆಟೋ ಹತ್ಕೊಂಡು ಹೋದರು ಅಂತ ಹೇಳಿದಾಗ ಅವರೆಲ್ಲ ಫುಲ್ ಗಾಬರಿ ಆಗ್ತಾರೆ, ಎಲ್ಲಿ ಹೋದ್ಲು, ಎಲ್ಲಿ ಏನು ಕತೆ ಅಂತ ಅಂದ್ಬಿಟ್ಟು. ಸರಿ ಅವು ಭೂಮಿ ಹೋಗ್ಬೇಕಾದ್ರೆ ಏನಾದರೂ ಅಡ್ರೆಸ್ಸು ಅಥವಾ ಈ ಥರದ್ದು ಏನಾದರೂ ಹೇಳಿದ್ದು ಕೇಳಿಸ್ತಾ ಅದಕ್ಕೆ ಹೌದು ಏನೋ ಸಕ್ಕರೆ ಫ್ಯಾಕ್ಟ್ರಿ ಸರ್ಕಲ್ ಅಂತ ಹೇಳ್ದಂಗಿತ್ತು ಅಂದಾಗ ಇವರೆಲ್ಲರೂ ಹೌದಾ ಈ ಥರ ಹೇಳಿದ್ರ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹುಡ್ಕೋದಿಕ್ಕೆ ಶುರು ಮಾಡ್ತಾರೆ. ಅಲ್ಲೋಗಿ ವಿಚಾರಿಸಿದಾಗ ಅಲ್ಲೊಂದು ಆಟೋ ಮತ್ತು ಒಂದು ಕಾರು ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿದಾಗ ಆ ವಿಚಾರ ಹೇಗೋ ಮನೆಗೆ ಗೊತ್ತಾಗುತ್ತೆ. ಮನೇಲಿ ಎಲ್ಲರೂ ಗಾಬರಿ ಆಗೋಗ್ಬಿಡ್ತಾರೆ, ಏನಾಗಿದೆಯೋ, ಆ ಭೂಮಿಗೆ ಆಕ್ಸಿಡೆಂಟ್ ಆಗಿದೆಯೇನೋ, ಪ್ರಾಣಕ್ಕೇನಾದರೂ ಅಪಾಯ ಆಗಿದೆಯೇನೋ ಅಂದ್ಬಿಟ್ಟು ಅವ್ರ ಅತ್ತೆ ಅವ್ರ ಮಾವ ಎಲ್ಲರೂ ಗಾಬರಿ ಆಗಿರ್ತಾರೆ. ಅವ್ರ ಅತ್ತೆ ಅಂತೂ ಫುಲ್ ಅಳೋಕ್ಕೆ ಶುರು ಮಾಡ್ತಾರೆ. ಇದನ್ನು ನೋಡಿದಂಥ ದೇವಯಾನಿ ಆಗಿರ್ಬೋದು, ಮನಸ್ವಿ ಆಗಿರ್ಬೋದು, ಒಳೊಳಗೇ ತುಂಬಾ ಖುಷಿ ಪಡ್ತಾ ಇರ್ತಾರೆ. ನಾವಿಲ್ಲದೆ ಇರೋ ನಮಗಿಂತಲೂ ಇನ್ಯಾರು ಶತ್ರುಗಳಿದ್ದಾರೆ ಭೂಮಿಗೆ, ನಾವು ಅಂದ್ಕೊಂಡಿದ್ದಿದ್ದು ಯಾರೋ ಮಾಡಿ ಮುಗಿಸ್ತಾ ಇದ್ದಾರೆ, ಸೊ ನಮಗೆ ಅನುಕೂಲ ಆಯಿತು ಅಂದ್ಬಿಟ್ಟು ಇಬ್ಬರು ಮಾತಾಡ್ಕೊತ ಇರ್ತಾರೆ. ಹಾಗೆಯೇ ಈಗ ಈ ವಿಷಯ ಮಾತಾಡೋದು ಬೇಡವಾ, ಸುಮ್ಮನೆ ಇರು ಅಂತ ಅಂದ್ಬಿಟ್ಟು ದೇವಯಾನಿ ಮನಸ್ವಿಗೆ ಹೇಳಿದಾಗ ಮನಸ್ವಿ ಸುಮ್ಮನಾಗ್ತಾಳೆ. ಸೊ ಲಕ್ಷ್ಮಿ ಸಂಗೀತ ಫುಲ್ ಅಳೋಕ್ಕೆ ಶುರು ಮಾಡಿಬಿಡ್ತಾಳೆ. ಅಜಿತ್ಗೂ ಕೂಡ ಫುಲ್ಲು ಗಾಬರಿ ಆಗೋಗ್ಬಿಡುತ್ತೆ. ಅವ್ನು ಸಿಕ್ಕಿದ ಹಾಸ್ಪಿಟ್ಲುಗಳು ಎಲ್ಲ ಕಡೆ ಹುಡುಕ್ತಾ ಇರಬೇಕಾದ್ರೆ ಒಂದು ಹಾಸ್ಪಿಟ್ಲ್ ಹತ್ರ ಬಂದ್ಬಿಟ್ಟು ಕೇಳಿದಾಗ ಈ ರಾತ್ರಿ ಬಂದಿತ್ತು ಆಕ್ಸಿಡೆಂಟ್, ಯಾರು ಏನು ಅಂತ ಡೀಟೇಲ್ಸ್ ಕಲೆಕ್ಟ್ ಮಾಡಿದಾಗ, ಇಲ್ಲ ಯಾರೋ ಗಜೇಂದ್ರ ಅನ್ನೋರು ಡೆತ್ ಆಗಿರೋದು ಅಂದಾಗ ಅವನು ಸ್ವಲ್ಪ ಸಮಾಧಾನ ಮಾಡಿಕೊಂಡು ಎಲ್ಲ ಕಡೆ ಹಾಸ್ಪಿಟ್ಲ್ಗಳು, ಶ್ರವಣ ಆಗಿರ್ಬೋದು, ನಚಿ ಆಗಿರ್ಬೋದು, ಹಾಸ್ಪಿಟ್ಲ್ಗಳೆಲ್ಲ ಚೆಕ್ ಮಾಡ್ತಾರೆ. ಭೂಮಿ ಎಲ್ಲೂ ಸಿಗೋದಿಲ್ಲ. ಭೂಮಿನ ಹುಡ್ಕೋದೇ ಒಂದು ದೊಡ್ಡ ಟಾಸ್ಕ್ ಆಗೋಗ್ಬಿಟ್ಟಿರುತ್ತೆ. ಸೊ ಇದು ಇಲ್ಲಿವರೆಗೂ ನಡೆದಂತಹ ಘಟನೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸೊ ಶ್ರವಣು ಮತ್ತು ಅಜಿತ್ ಇಬ್ಬರೂ ಫುಲ್ಲು ಡಲ್ ಆಗೋಗ್ಬಿಟ್ಟಿರ್ತಾರೆ, ತುಂಬ ಗಾಬರಿ ಆಗೋಗ್ಬಿಟ್ಟಿರ್ತಾರೆ. ಸೊ ಇಂಟ್ರೆಸ್ಟಿಂಗ್ ಆಗಿತ್ತು ಅಂತಲೇ ಹೇಳ್ಬೋದು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡೋದು, ಶೇರ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಕೇಳ್ಕೊತ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.